ಸಣ್ಣ ಪುಟ್ಟ ಗಾಡಿಗಳ ಕ್ಲಬ್ ಅಲ್ಲ ಅಮ್ಮ ಇದು, R X owners club. ತಡಾ, ನಮ್ಮ ಝಿ ರೆಡಿ ಆಗಿದೆ. R X owners ಕ್ಲಬ್ನ ಎಂಟನೇ ಆನಿವರ್ಸರಿನ ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಲೈಟಾಗಿ ಒಂಚೂರು ಗಾಡಿ ತೊಳೆದೆ ನೋಡಿದ್ರೆ ಒಳ್ಳೆ ಹುಚ್ಚ ಹಿಡ್ಕೊಂಡಿರೋ ಥರ ಕಾಣಿಸುತ್ತೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಏಯ್, ಏನು ತಮಾಷೆ ಮಾಡ್ತೀಯಾ? ನಮ್ಮ ಗಾಡಿ ಬೇರೆಯವ್ರಿಗೆ ಹುಚ್ಚ ವಹಿಸುತ್ತೆ ಹೊರತು ತಾನು ಉಯ್ಕೊಳ್ಳಲ್ಲ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಆದರೂ ನೋಡೋಗರು ಅಳಿತೈತೆ. ಯಾಕೋ ನಾನು ಈ ಡೈಲಾಗ್ ಹೇಳಿದ್ಮೇಲೆ ಈ ನೀರು ನೋಡಿದ್ರೆ ಹಂಗೆ ಅನಿಸ್ತೈತೆ. ಫಸ್ಟು ಗಾಡಿನ ಈ ಜಾಗದಿಂದ ಎತ್ಬಿಡೋಣ ಬನ್ನಿ. ಎಷ್ಟು ಕಿಕ್ ತಗೊಳುತ್ತೆ ಗಾಡಿ ಸ್ಟಾರ್ಟ್ ಆಗೋದಕ್ಕೆ ನೋಡೋಣ. ಚೋಕ್ ಹಿಡಿಬೇಕು, ಕಿಕ್ ಹೊಡಿಬೇಕು. ವಾ, ಒಂದೇ ಕಿಕ್ಕು. ಇಲ್ಲೆಲ್ಲ ಜಾಸ್ತಿ ಸೌಂಡ್ ಮಾಡೋಂಗಿಲ್ಲ. ಬೆಳಿಗ್ಗೆ ಎದ್ದಿದ ತಕ್ಷಣ ಗಾಡಿ ಸೌಂಡ್ ಹೆಂಗೆ ಬರ್ತಾ ಇದೆ ಅಂದರೆ, ಬೇದಿ ಆಗದಾಗ ಪತ್ರ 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 ಅಂತ ಹೋಗ್ತೀವಲ್ಲ.
ಅದನ್ನ ನಿಲ್ಲಿಸ್ರಿ.
ಏನು ಐನ ಕಾಣಿಸ್ತಾಳೋ ನನ್ನ. ಮೂರು ಗಾಡಿ ಇಲ್ಲೇ ಇದೆ. ಸೊ ಐದು rx ಆಯ್ತು ನೋಡಿ ಈಗ. ನಾಲ್ಕು rx, ಒಂದು ಝಿ, ಒಂದು ಬ್ಲ್ಯಾಕು, ಒಂದು ಬ್ಲೂ, ಒಂದು ಗೋಲ್ಡು, ಒಂದು ರೆಡ್ಡು, ರೆಡ್ ಅಲ್ಲ ಮೆರೂನು. ಬರೀ ನಮ್ಮದೇ ಸೌಂಡ್ ಈಗ, ಜನ ನಮ್ಮನ್ನೇ ನೋಡ್ತಾ ಇರ್ತಾರೆ. ಆ ಗಾಡಿಗಳ ಮುಂದೆ ನನ್ನ ಗಾಡಿ ಸೌಂಡೇ ಕೇಳಲ್ಲ. ಯಾಕೆ ಹೇಳಿ? ಸೈಲೆಂಟ್ ಆಗಿದೆ ನನ್ನ ಗಾಡಿ ಸೌಂಡ್. ಇನ್ನು ಮಜಾ ಐತೆ ಗುರು, ಒಳ್ಳೆ ಸೂಪರ್ ಬೈಕಲ್ಲಿ ಹೋದಾಗ ಐತೆ. R X Ravi ಇದು ನೋಡಿ, ಗೋಲ್ಡ್ ಕಲರ್ rx. ಇಲ್ಲೆಲ್ಲ ಗಾಡಿನೂ ಕಮ್ಮಿ ಅಂದ್ರೆ ಎರಡೆರಡು ಲಕ್ಷ ಬೆಲೆ ಬಾಳುತ್ತೆ ಇವಾಗ. ಎಲ್ಲ ಆರ್ ಎಕ್ಸ್ಗಳು ಹೋಯ್ತಾ ಇರ್ಬೇಕಾದ್ರೆ ಅಡ್ಡ ಬತ್ಯ ಅಲ್ಲ. ಈ ಎರಡು ಗಾಡಿನೇ ಸೌಂಡ್ ಮಾಡ್ತಾವಲ್ಲ. ಶಿವಣ್ಣನು ಬರಲಿ. ಬಂತು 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 ಬಂತು. ಒಳ್ಳೆ ಎಮ್ಮೆ ಕರ ಬಡ್ಕೊಂಡಂಗೆ ಬಡ್ಕೋದಾಯ್ತು. ಹೊಡಿತಾರ ನೋಡ್ರಿ ಈಗ ಹೊಂಟ ಒಬ್ಬ.
ವೀಲಿ ಆರಾಮಾಗಿ ಎದ್ಬಿಡ್ತ ಗುರು ಹಂಗೆ. ಬೇಡ, ಹೋಗ್ಲಿ ಹೋಗ್ಲಿ, ಎರಡು ಗಾಡಿ ಹೋಗ್ಲಿ. ಸೌಂಡ್ ಮಾಡೋದಿಲ್ಲದೆ ರ್ಯಾಶ್ ಡ್ರೈವಿಂಗು ಮಾಡೋದು ಬೇಡ. ಬಟ್ ಹಂಗಂತ ತುಂಬ ಹೊತ್ತು ಬಿಡೋಕ್ಕೂ ಆಗಲ್ಲ. ಅಲ್ಲಿ ನಾವು ನಾವೇ ಇಕ್ಕೊಂಡು ಹೊಡೆದಾಡ್ತಾ ಇದ್ದೀವಿ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಇರಿ ಇರಿ ಇರಿ. ಎಲ್ಲೇ ಯಪ್ಪ ಸಾಕಾಗಿದೆ. ಮೀಟ್ರೆಲ್ಲ ಚೇಂಜ್ ಮಾಡಿದ್ದಾರೆ ನೋಡಿ. rx owners club ಎಷ್ಟು ಗಾಡಿಗಳು ಬಂದಿದ್ದಾವೆ ಇವಾಗ. ಇನ್ನೂ ಬರ್ತಾನೇ ಇದೆ ಒಂದೊಂದೇ ಒಂದೊಂದೇ ಒಂದೊಂದೇ. ಈ ಕಡೆ ಎಲ್ಲ ಝೆಡ್ಡು. ನನ್ನ ಗಾಡಿ ಹಿಂದೆ ಹೋಗ್ಬಿಟ್ಟೈತೆ. ಪರವಾಗಿಲ್ಲ, ಬೇಜಾನ್ ಝೆಡ್ ಬಂದಿದ್ದಾವೆ. ಒಂದು ಮೂರು ಸೂಪರ್ ಬೈಕ್ ಬಂದಿದೆ ಅಷ್ಟೇ.
ಏ ಲೂಸು, ನಾವು ಲೈಫ್ ಲಾಂಗ್ ನಾವು ಜೊತೆಲಿ ಇರ್ತೀವೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಬಟ್ ನಾನು ಇರೋವರೆಗೂ ನನ್ನ ಲೈಫ್ ನೀನೇ.
R X R X R X R X
Yeah, myself Abhishek, I'm a vlogger too. ನನ್ನ ಹತ್ರ ಒಂದು ಎರಡು ಮೂರು ಗಾಡಿಗಳಿತ್ತು. ರೀಸೆಂಟಾಗಿ rx ತೊಗೋಬೇಕು ತೊಗೋಬೇಕಂತ ನನ್ನ ಡ್ರೀಮ್ ಇತ್ತು. ಬಟ್ ಹುಡುಕ್ತಾ ಇದೆ, ಯಾವುದು ಸೆಟ್ ಆಗ್ತಿರ್ಲಿಲ್ಲ. ಹೋಗ್ಲಿ ಅಂತ ಒಂದು ಆರ್ ಸಿ ತ್ರೀ ನೈಂಟಿ ತೊಗೊಂಡೆ. ತೊಗೊಂಡು ಎರಡು ವಾರಕ್ಕೆ ಮತ್ತೆ ಸಮಾಧಾನ ಆಗಲಿಲ್ಲ ಅಂತ ಹೇಳಿ ಮತ್ತೆ ಹುಡುಕಿ ರೀಸೆಂಟಾಗಿ ಇವಾಗ ಒಂದು one thirty five Z blue colour ತೊಗೊಂಡಿದ್ದೀನಿ. I new to R X family, new to R X R O C club also. Looking forward to many rides. Thanks to Diwakar ಮತ್ತು ನಮ್ಮ ಶಿವಣ್ಣ ಅವ್ರಿಗೆ ಇಂಟ್ರಡ್ಯೂಸ್ ಮಾಡ್ಕೊಟ್ಟಿದ್ದಾರೆ. Thank you.
ಸಣ್ಣ ಪುಟ್ಟ ಗಾಡಿಗಳ ಕ್ಲಬ್ ಅಲ್ಲ ಅಮ್ಮ ಇದು, rx owners club. ಎಲ್ಲಿ ನೋಡಿದ್ರು ಬ್ಲಾಸ್ಟಿಂಗ್. ಒಂದೊಂದು ಗಾಡಿನ ಬ್ಲಾಸ್ಟ್ ಮಾಡ್ತಾವ್ರೆ ನೋಡಿ ಈಗ. ಇವೆಂಟ್ ಎಲ್ಲ ಮುಗಿಸಿ ಹೊರಡ್ತಾ ಇದೀವಿ.
ಮಜಾ ಇದೆ. Blast blast.
ಏಯ್, ನೋಡ್ಕೊಂಡು ಹೋಗಕ್ಕಾಗಲ್ವೇನೋ?
ಸರ್, ನನಗೆ ಕಣ್ಣು ಕಾಣಲ್ಲ ಸರ್, ನಾನು ಕುರುಡ.
ಕೂಡ ಆದ್ರೆ ಏನು, ನೋಡ್ಕೊಂಡು ಹೋಗ ಕೂಡ.
ಅದು ಮಣ್ಣು ಮರಳು ಇದ್ದಾಗ ಸೈಲೆಂಟಾಗಿ ಹೋಗ್ಬೇಕು. ಈಗ ಬ್ಲಾಸ್ಟ್. ನಾನು ಇಲ್ಲೇ ಬಾಯ್ ಬಾಯ್ ಹೇಳೋಣ ಎಲ್ಲ. ಹಾಂ, ಬಾಯ್ ಬಾಯ್ ಬ್ರೋ.